ತಮ್ಮ ಏನೋ ಕೋಪದಲ್ಲಿ ಏನೋ ದುಡುಕಿ ಮಾತನಾಡಿದ್ದಾನೆ. ಅದನ್ನು ದೊಡ್ಡದು ಮಾಡಬೇಡ್ರಿ, ದೊಡ್ಡದು ಮಾಡಬೇಡ್ರಿ.
ಧರ್ಮಣ್ಣ, ನೀನು ಇಷ್ಟೊಂದು ಬೇಡಿಕೊಳ್ಳುತ್ತೀಯ ಅಂತ ಸುಮ್ಮನೆ ಬಿಡುತ್ತಿದ್ದೇನೆ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ಇವನ ಹೆಣ ನರಿ ನಾಯಿಗಳು ತಿಂದು ದಾಹ ತೀರಿಸಿಕೊಳ್ಳುತ್ತಿದ್ದವು. ಹಾ, ಸಾಲ
ನೋಡ್ರಿ, ನಿಮ್ಮ ಸಾಲವನ್ನು ಆದಷ್ಟು ಬೇಗ ತೀರಿಸಿಬಿಡ್ತೇನೆ. ಸ್ವಲ್ಪ ಕಾಲಾವಕಾಶ ಕೊಡ್ರಿ.
ಆಯ್ತು, ನಿನಗೊಂದಿಷ್ಟು ಕಾಲಾವಕಾಶ ಕೊಡುತ್ತೇನೆ. ಆದರೆ ಕೊಟ್ಟ ಸಮಯ ಮೀರಿದರೆ ಅದರ ಪರಿಣಾಮ ಬೇರೆ ಆಗುತ್ತೆ. ಒಂದು ಸಹಿ ಮಾಡಿಸ್ಕೊಡು.
ಆಯ್ತ್ರಿಯಪ್ಪ, ಎರಡ್ನೂರ ಇಪ್ಪತ್ತು ರೂಪಾಯಿ ಬಾಣ್ ಮೇಲೆ ಬರೋಬ್ಬರಿ ಸಹಿ ಮಾಡಿಸ್ಕೊತೇನ್ರಿ ಧರ್ಮದ. ಬಾರಿ ತಮ್ಮ ಧರ್ಮ ಬಾ, ಸಹಿ ಮಾಡ್ಬಾರಿ ಅಂದ. ಏ ಮಲ, ಯಾರೇನು ಬಲಗೈಲೆ ಮಾಡ್ತಾರೆ ಆಸ್ತಿ ಪತ್ರಕ್ಕೆ ಬಲಗೈ ತರ ಮಾರಾಯ. ಹಾ ಗೌಡ ಪಕ್ಕ ಮಾಡಿಸ್ಕೊಂಡ್ ನೋಡ್ರಿ, ಸಹಿ ಬರೋಬ್ಬರಿ ಆಗ್ತೈತ್ರಿ.
ಆಯ್ತು ಗೌಡ್ರಿ, ನಾನು ಹೋಗಿ ಬರ್ತೇನೆ.
ಅಣ್ಣ, ಅವನನ್ನು ಹಾಗೆ ಸುಮ್ಮನೆ ಬಿಟ್ಟಿಯಲ್ಲ, ಬೇಗ ಹಾಕ್ಬೇಕಾಗಿತ್ತು ಅವನ ಎದೆಗೆ ಗುಂಡನ್ನು.
ತಂಗಿ, ಆ ಬೇಟೆಯನ್ನು ಹೇಗೆ ಬೇಟೆ ಆಡಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನೀನು ಮೊದಲು ಹೋಗಿ ಒಳಗಡೆ ಕಾಪಿ ಮಾಡಿಕೊಂಡು ಬಾ, ಯಾಕೋ ತಲೆ ನೋಯ್ತಾ ಇದೆ.
ಆಯ್ತು, ಮಾಡುತ್ತೇನೆ.
ಹೋಗು ಧರ್ಮ, ಹೋಗು. ಕಳಸಾ ಬಂಡೂರಿ ಯೋಜನೆ ಯಶಸ್ವಿಯಾಗಬೇಕೆಂದು ಕಳಸಾ ಬಂಡೂರಿ ಯೋಜನೆ ಹೋರಾಟ ನಡೆಸಿರುವ ನಿನ್ನಂತ ಮೂರ್ಖರು ಯಾರೆಲ್ಲ ಹೋಯ್ ನಮ್ಮಂತ ಸರ್ವ ಅಧಿಕಾರಿಗಳ ಕೈವಾಡವಿಲ್ಲದೆ ಈ ರಾಜ್ಯದಲ್ಲಿ ಯಾವ ಕೆಲಸ ನಡೆಯೋದೇ ಇಲ್ಲಲೇ ಮಗಳ.
ಸರ್ಪಕ್ಕೆ ಬೇಕು ಸರಸದಾಟ, ರಾಕ್ಷಸರಿಗೆ ಬೇಕು ರಕ್ತದ ಕೊಲೆ. ಲೇ ಸಮರ್ಥ, ನಮ್ಮ ವಿರುದ್ಧ ನೀನ್ಯಾವಲಕ್ಕ?
ಗೌಡ್ರ, ಆ ಧರ್ಣ್ಯ ಇನ್ನು ಇವ್ರಾಗ ಹೆಂಗ ಜೀವನ ಮಾಡ್ತಾನ? ಮಾಲ್ರಿಯಪ್ಪ ಮಾಲ್ರಿಯಪ್ಪ, ಸಾಂಬಾರ ಒಳಗ ಕಾಫಿ ಸಾಕತ್ತಾರೆ ಗೌಡ್ರ. ನಾವು ಮೂರು ಮಂದಿ ಕುಡ್ದ ಫ್ಯಾಕ್ಟ್ರಿ ಕಡೆ ಮತ್ತೆ ಇದನ್ನ ಹೋಗೋಣ್ರಿ ಗೌಡ್ರ.
ಹೌದು ಕತ್ರಿ, ಎಲ್ಲರೂ ಕೂಡಿ ಕುಳಿತುಕೊಂಡು ಚಹಾ ಕುಡಿದು ವಿಶ್ರಾಂತಿ ತಗೊಂಡು ನಡಿ.
ಹೌದರಿಯಪ್ಪ, ಅದನ್ನ ನಡ್ರಿ ನಡ್ರಿ, ಆ ಕಡೆ ಫ್ಯಾಕ್ಟ್ರಿ ಕಡೆ ನಾವು ಹೋಗೋಣ ನಾವು ಅಲ್ಲೇ.